ಈಗ ವೀರಶೈವ ಬರಸು ಅಂತಾರೆ ಕೆಲವು ಮಂದಿ, ವೀರಶೈವ ಲಿಂಗಾಯತ ಅಂತೂ ಬರಸಂತಾರೆ. ಅದಕ್ಕೆ ನಾವು ವೀರಶೈವ ಅನ್ನೋದೇ ನಮಗೇನು ವಿರೋಧ ಇಲ್ಲ, ನಾವು ವೀರಶೈವದ ವಿರೋಧಿಗಳಲ್ಲ. ಆದರೆ ಲಿಂಗಾಯತರಾದರೂ ವೀರಶೈವ ಅಂತ ಯಾಕೆ ಬರೆಸಬಾರ್ದು, ವೀರಶೈವ ಲಿಂಗಾಯತ ಅಂತ ಯಾಕೆ ಬರೆಸಬಾರ್ದು, ಅದು ಮುಖ್ಯವಾದದ್ದೈತಿ. ಈಗ ಇಪ್ಪತ್ತು ವರ್ಷದಿಂದ ನಮ್ಮ ಎಲ್ಲ ರಾಜ್ಯ ನಾಯಕರು, ಲಿಂಗಾಯತ ನಾಯಕರು, ಇದು ಇತಿಹಾಸ ಇದು, ವೀರಶೈವ ಧರ್ಮವನ್ನು ಸ್ವತಂತ್ರ ಮಾಡಬೇಕು ಅಂದ್ರೆ ನಮ್ಮ ಜನಾಂಗ ಬದುಕ್ತತಿ ಮುಂದೆ, ಇಲ್ಲ ಅಂದ್ರೆ ಬದುಕಂಗಿಲ್ಲ ಅಂತ ಹೇಳ್ಕೊಂಡು ವೀರಶೈವ ಧರ್ಮವನ್ನು ವೀರಶೈವ ಧರ್ಮ ಅಂತ ಹೆಸರು ಬರೆದು ಸೆಂಟ್ರಲ್ ಗೌರ್ಮೆಂಟ್ ಮೈನಾರಿಟಿಗೆ ಕಳಿಸಿಕೊಟ್ರು ಎಲ್ಲ ನಮ್ಮ ರಾಜಕೀಯ ಲೀಡರ್ಸ್ ಎಲ್ಲ. ಅವ್ರಿಗೆ ಗೊತ್ತೈತಿ ಇದು ಸ್ವತಂತ್ರ ಧರ್ಮ ಆದ್ರೆ ನಮ್ಮ ಜನಾಂಗ ಬದುಕ್ತೈತಿ ಅಂತಂದು. ಅವಾಗ ಒಂದು ಸಲ ಕಳಿಸಿಕೊಟ್ರು ಇಪ್ಪತ್ತು ವರ್ಷದಿಂದ, ಎಲ್ಲರೂ ಸಹಿ ಮಾಡಿದ್ರು ಅದಕ್ಕೆ. ಆವಾಗ ವೀರಶೈವ ಧರ್ಮ ಅಂತ ಸ್ವತಂತ್ರ ಮಾಡ್ರಿ ಅಂತ ಕಳಿಸಿದಾಗ ನಾವು ಯಾರು ಲಿಂಗಾಯತ ಅಂತ ಬರ್ರಿ ಅಂತ ಯಾರೂ ಹೇಳಲಿಲ್ಲ, ಹೇಳೋ ಅವಶ್ಯಕತೆ ಇದ್ದಿದ್ದಿಲ್ಲ. ಹೆಂಗಾರ ಒಂದು ಧರ್ಮ ಆಗ್ಲಿಪ್ಪ, ಸ್ವತಂತ್ರ ಆಕ್ಕೇವಿ, ಕೈ ಬಿಟ್ಬಿಡ್ರಿ ಅಂತಂದ್ರು. ಮುಂದೆ minority department, central government minority department ಅಂತ ಏನು ಬಂತು, ವೀರಶೈವ ಇದು ಸ್ವತಂತ್ರ ಧರ್ಮದ ಮಾನ್ಯತೆಗೆ ಅರ್ಹತೆಯನ್ನು ಪಡೆದಿಲ್ಲ. ಯಾಕಂತಂದ್ರೆ ವೀರಶೈವ ಇದು ಹಿಂದೂ ಧರ್ಮದ ಶೈವ ಶಾಖೆ ಒಂದು ಉಪಶಾಖೆ ತಿಳ್ಕೊಡ್ರಿ. ಹಿಂದೂ ಧರ್ಮ ಅನ್ನೋದು ಒಂದು, ಅದರಲ್ಲಿ ಮೂರು ಭಾಗ ಆಕ್ಕಾವು. ಒಂದು ಶಾಕ್ತ ಅಂತ ಆಕತಿ, ಶಾಕ್ತಾದರು ದೇವಿ ಆರಾಧಕರು. ಒಂದು ವೈಷ್ಣವರು, ಅವರು ವಿಷ್ಣು ಆರಾಧಕರು. ಮುಂದೆ ಶೈವರು ಶಿವನ ಆರಾಧಕರು. ಆತ ಮೂರು ಭಾಗ ಅದು. ಈ ಮತ್ತ ಒಂದೊಂದು ಭಾಗದಲ್ಲಿ ಒಂದು ಈ ನ ಈ ಶಾಕ್ತರ ಅಂತ ಹೇಳಿದ್ನಲ್ಲ, ಆ ಶಾಕ್ತರಲ್ಲಿ ಒಂಬತ್ತು ನವಶಕ್ತಿ ಪೀಠಗಳು ತಯಾರದು ಇಡೀ ಭಾರತ ದೇಶ ತುಂಬ. ವೈಷ್ಣವರಲ್ಲಿ ಮೂರು ಭಾಗ ಅದು, ಒಂದು ವೀರ ವೈಷ್ಣವ, ಒಂದು ವಲ್ಲಭ ಪಂಥ, ಒಂದು ಚೈತನ್ಯ ಪಂಥ. ಹಿಂಗೆ ವೈಷ್ಣವರಲ್ಲಿ ಮೂರು ಭಾಗ ಅದು. ಮುಂದೆ ಶೈವರಲ್ಲಿ ಏಳು ಶೈವಗಳದು, ಏಳು ಭಾಗ ಅದು. ಒಂದು ಕಾಳಮುಖ ಶೈವ, ಪಾಶುಪತ ಶೈವ, ಲಕುಲುಷ ಶೈವ, ಕಾಶ್ಮೀರಿ ಶೈವ, ಶುದ್ಧ ಶೈವ, ವೀರಶೈವ. ಇನ್ನೂ ಒಂದು ಭಾಗ ಐತಿ, ಏಳು ಭಾಗಗಳದು. ಆ ಶೈವದಲ್ಲಿ ಏಳು ಶಾಖೆಗಳಲ್ಲಿ ವೀರಶೈವನು ಒಂದು ಉಪಶಾಖೆ. ಅದಕ್ಕಾಗಿ ಇದು ಸ್ವತಂತ್ರ ಧರ್ಮದ ಮಾನ್ಯತೆಗೆ ಅರ್ಹತೆ ಪಡೆದಿಲ್ಲ ಅಂತ ಶರ ಬರೆದು ವಾಪಸ್ ಅದನ್ನ ಇಲ್ಲಿ ಕಳಿಸಿದ್ರು. ಅಲ್ಲಿಗೆ ನಮ್ಮ ಬಾಗಿಲು ಬಂದಾತು. ಮತ್ತೆ ರಾಜ್ಯ ನಾಯಕರು ಸೇರಿದರು. ಸೇರಿ ಏನಾರು ಮಾಡಿದ್ರೆ ಲಿಂಗಾಯತ ಧರ್ಮ ಇದನ್ನು ವೀರಶೈವ ಧರ್ಮ ಸ್ವತಂತ್ರ ಮಾಡಬೇಕು ಅಂತ ಮತ್ತೆ ಪ್ರಯತ್ನ ಮಾಡಿದರು. ಅದಕ್ಕೇನು ಬರೆದು ಕಳಿಸಿದ್ರು, ವೀರಶೈವ ಲಿಂಗಾಯತ ಅಂತ ಬರೆದು ಕಳಿಸಿದ್ರು ಅವ್ರು. ಮತ್ತೊಂದು ಸಲ ವೀರಶೈವ ಲಿಂಗಾಯತ ಮತ್ತೊಂದು ಸಲ ಬರೆದು ಕಳಿಸಿದ್ರು. ಅದಾಗೂ ಕೂಡ ಎರಡನೇ ಸಲ ಹೋದಾಗೂ ಕೂಡ ವೀರಶೈವ ಮೊದಲಿತ್ತಲ್ಲ, ಅದಕ್ಕೆ ಇದು ಶೈವ ಧರ್ಮದ ಉಪಶಾಖೆ ಐತಿ, ಅದಕ್ಕೆ ಇದನ್ನು ಸ್ವತಂತ್ರ ಮಾಡಕ್ಕೆ ಬರಂಗಿಲ್ಲ ಅಂತ ತಿಳ್ಕೊಂಡು ಮತ್ತನ್ನು ಬರೆದು ಕಳಿಸಿದ್ರು. ಈಗ ವೀರಶೈವ ಲಿಂಗಾಯತನ ಡೋರ್ ಬಂದಾತು.
ವೀರಶೈವ ಅನ್ನೋದು ಡೋರ್ ಬಂದಾತು. ಮತ್ತು ರಾಜ್ಯ ನಾಯಕರು ಏನಾರು ಮಾಡಿದನ್ನ ಸ್ವತಂತ್ರ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಉತ್ತರ ಕರ್ನಾಟಕದಲ್ಲಿ ಇದೇ ವೀರಶೈವಕ್ಕ, ಇದೇ ವೀರಶೈವ ಲಿಂಗಾಯತಕ್ಕ ಲಿಂಗಾಯತ ಅನ್ನುವಂಥ ಪದವನ್ನು ಬಳಸ್ತಾರೆ. ಅದಕ್ಕೆ ಈ ಪದವನ್ನು ಹಾಕಿ ಒಂದು ಪ್ರಯತ್ನ ಮಾಡೋಣ ಅಂತ ತಿಳ್ಕೊಂಡು ಹೇಳಿ ಅವರೆಲ್ಲ ರಾಜ್ಯ ನಾಯಕರು ಸೇರಿ ಲಿಂಗಾಯತ ಅನ್ನೋದನ್ನು ಹೊಸ ನಮನ್ನ ಹೊಸ ಪದವನ್ನು ಹಾಕಿ ಅದನ್ನು ಮೇಲೆ ಮೈನಾರಿಟಿ ಡಿಪಾರ್ಟ್ಮೆಂಟಿಗೆ ಕಳ್ಸಕ್ಕೆ ತಯಾರು ಮಾಡಿದರು. ಯಾವಾಗ ಇನ್ನೇನು ಹೋಗತ್ತೆ ಅನ್ನೋದ್ರೊಳಗೆ ಸಮಾಜ ಗದ್ದಲಿ ಅದು ಬಿಡ್ತು. ಏ ಲಿಂಗಾಯತ ಪದ ಬೇಡ, ಲಿಂಗಾಯತ ಪದ ಬೇಡ, ಮಾಡೋದಾದ್ರೆ ವೀರಶೈವ ಲಿಂಗ ವೀರಶೈವ ಮಾಡ್ರಿ, ಇಲ್ಲ ಅಂದ್ರೆ ನೀವು ಮತ್ತೆ ಅವ್ನ ಮೀಸಲಾತಿನ ಬೇಡ ಅಂದ್ಬಿಟ್ರು. ತಿಳಿತ್ರೆ? ಈಗ ಲಿಂಗಾಯತ ಅನ್ನುವಂಥ ಪದ ಏನೈತಲ್ಲ, ಈ ಪದ ಒಂದೇ ಸ್ವತಂತ್ರ ಧರ್ಮದ ಮಾನ್ಯತೆಗೆ ಅರ್ಹವಾದಂಥ ಪದ ಇದು. ಈ ಪದವನ್ನು ಬಿಟ್ಟರೆ ವೀರಶೈವ ಅನ್ನುವಂಥ ಪದ ಅದಕ್ಕೆ ನಮಗೇನು ವಿರೋಧ ಇಲ್ಲ, ಅದನ್ನು ಹಾಕಿ ಧರ್ಮ ತರ್ತಿರ್ತಾರೆ, ನಮಗೇನು ತಮ್ಮ ಪ್ರಶ್ನೆ ಇಲ್ಲ ನಮಗೆ. ಆದ್ರೆ ಅದು ಅನರ್ಹತೆ ಐತಿ, ಶೈವದ ಶಾಖೆ ಅಂತ ಶರ ಬರೆದು ಕಳಿಸ್ಯಾರ. ಅದಕ್ಕೆ ವೀರಶೈವ ಲಿಂಗಾಯತಕ್ಕೂ ಶರ ಬರೆದು ಕಳಿಸ್ಯಾರ. ಮತ್ತು ಕೊನೆ ತುಳಿದದ್ದೇನಪ್ಪ, ಲಿಂಗಾಯತ ಪದ ಇದು ಒಂದ ಪದ ಏನೈತಲ್ಲ, ಇದು ಸ್ವತಂತ್ರ ಧರ್ಮದ ಮಾನ್ಯತೆಗೆ ಅರ್ಹತೆಯನ್ನು ಪಡೆದಂಥ ಒಂದು ಪದ. ಅದಕ್ಕಾಗಿ ಈ ಪದವನ್ನು ಹಾಕಿ ಈ ಪದವನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕು. ಅದಕ್ಕಾಗಿ ನಾವು ವೀರಶೈವ ಲಿಂಗಾಯತ ಬರೆಯೋದು ಬೇಡ, ವೀರಶೈವ ಬರೆಯೋದು ಬೇಡ, ಲಿಂಗಾಯತನ ಬರ್ಕೊಂತ ಹೋಗೋನು. ಯಾಕಂದರೆ ಸ್ವತಂತ್ರ ಧರ್ಮ ಆತಂತಂದರೆ ನಮ್ಮ ಮಕ್ಕಳಿಗೆ ಅನಂತ ಸವಲತ್ತುಗಳದಾವೆ. ನಿಮಗೆ ಒಂದೇ ಹೇಳ್ತೇನೆ, ನಿಮಗೆ ಭಾಳ ಹೇಳಂಗಿಲ್ಲ, ಟೈಮ್ ಇಲ್ಲಿಲ್ಲ, ನಮ್ಮ ಅಪ್ಪಗಳು ಟೈಮ್ ಇಲ್ಲ ಅಂತಾರೆ. ನಿಮಗೆ ತಿಳಿಲಿ ಅಂತ ಒಂದೇ ಹೇಳ್ತೇನೆ, ಒಂದೇ ಹೇಳ್ತೀನಿ, ಇಂಥವು ಸಾವಿರ ಅದಾವು, ಒಂದೇ ಹೇಳ್ತೇನೆ. ಈಗ ಯು ಪಿ ಎಸ್ ಸಿ ಒಳಗೆ ವರ್ಷಕ್ಕೆ ಒಂದು ಸಾವಿರ I A S ಕರೀತಾರೆ, ಗೊತ್ತೈತೆ ನಿಮಗೆಲ್ಲರಿಗೆಲ್ಲ, ಎಲ್ಲ ಭಾಳ ನಾಲೆಜ್ ಐತೆ ನಿಮಗೆಲ್ಲ. ಒಂದು ಸಾವಿರ ಪೋಸ್ಟ್ ಕರೀತಾರೆ. ಆ ಸಾವಿರ ಪೋಸ್ಟ್ ಕರೆದ್ರೆ ಇಡೀ ಕರ್ನಾಟಕದಿಂದ ಮಹಾರಾಷ್ಟ್ರದಿಂದ ಒಬ್ಬ ಲಿಂಗಾಯತ್ ಒಬ್ಬ ಲಿಂಗಾಯತ್ I A S pass ಆದ್ರೆ ಒದ್ದಾಡಿ ಹೋಗ್ತಾರೆ. ಒಬ್ರು ಪಾಸ್ ಆದ್ರೆ ಒದ್ದಾಡಿ, ಭಾಳ ಅಂದ್ರೆ ಇಬ್ಬರು ಪಾಸ್ ಆಗಿರ್ತಾರೆ, ಅದಕ್ಕಿಂತಲೇ ಹೆಚ್ಚಿಗೆ ಪಾಸ್ ಆಗಂಗಿಲ್ಲ I A S. ಮತ್ತು ಉಳಿದ ಕೆಲವು ಮಂದಿ ನೂರಾರು ಮಂದಿ ಲಿಂಗಾಯತರು ಕುಂತಿರ್ತಾರೆ, ಅವರೆಲ್ಲ ಎದ್ರಾಗ ಹೋಗ್ತಾರೆ ಗೊತ್ತೈತೇನು? ಅರ್ಧ ಮಾರ್ಕಸ್ಸು, ಒಂದು ಮಾರ್ಕಸ್ಸು, ಎರಡು ಮಾರ್ಕಸ್ನ್ಯಾಗ ಸುಮಾರು ಹದಿನೈದರಿಂದ ಇಪ್ಪತ್ತು ಜನ ಹುಡುಗರು ಫೇಲ್ ಆಕಾರ, ಲಿಂಗಾಯತ ಹುಡುಗರು ಫೇಲ್ ಆಕಾರ. ಈ ಒಂದು ಸಾವಿರ ಪೋಸ್ಟಿಗೆ ಮೈನಾರಿಟಿ ಒಳಗಾದ್ರೆ ಒಂದು ನೂರ ಎಂಬತ್ತು ಪೋಸ್ಟ್ ಮೈನಾರಿಟಿ ಒಳಗದಾವ, ಸಾವಿರ ಪೋಸ್ಟಿಗೆ ನೂರ ಎಂಬತ್ತು ಅದಾವು. ಇದು ನಮ್ಮ ಧರ್ಮ ಏನಾದರೂ ಸ್ವತಂತ್ರ ಧರ್ಮ ಆತಂದ್ರೆ ಆ ನೂರ ಎಂಬತ್ತು ಪೋಸ್ಟಿನೊಳಗೆ ನಮ್ಮ ಲಿಂಗಾಯತರು ಕಾಂಪಿಟೇಷನ್ ಮಾಡ್ತಾರೆ. ಅವಾಗ ಒಂದು ಮಾರ್ಕಸ್ಸು, ಎರಡು ಮಾರ್ಕಸ್ಸು, ಅರ್ಧ ಮಾರ್ಕಸ್ನೇನೋ ಹೊಕ್ಕಿರ್ತಾರೆ ಮೆರಿಟೋರಿಯಸ್ ಹುಡುಗರು, ಅವರಿಗೆಲ್ಲ ಪಾಸಾಗಿ ಹೋಗ್ಬಿಡ್ತಾರೆ ಅದ್ರ. ಆವಾಗ ಸುಮಾರು ನಮಗೆ ಐವತ್ತರಿಂದ ಅರವತ್ತು ಹುಡುಗರು I A S ಹಾಕಾರ ವರ್ಷಕ್ಕೆ. ಅಷ್ಟು ಇಂಟೆಲಿಜೆಂಟ್ ಅದ್ರ ಲಿಂಗಾಯತ ಹುಡುಗರು, ಭಾಳ ಚೆನ್ನಾಗಿ ಓದ್ತಾರೆ. ಈಗ ಇದು ನಾವು ಒಂದೇ ಡಿಪಾರ್ಟ್ಮೆಂಟ್ ಹೇಳೇನ ಇದನ್ನ, ಇಂಥವು ಸಾವಿರಾರು ನೀವು ಅಷ್ಟು ಅನಂತ ಸವಲತ್ತುಗಳದ ಇವತ್ತು. ಅದಕ್ಕೆ ಈ ಲಿಂಗಾಯತ ಪದವನ್ನು ಉಳಿಸ್ಕೊಂಡು ಹೋದ್ವಿ ಅಂತಂದ್ರೆ.